ತಮ್ಮನ ಮಗನಿಂದ ದೊಡ್ಡಪ್ಪನ ಮೇಲೇನೆ ಅಟ್ಯಾಕ್ ಆಗಿದೆ. ಜಮೀನು ವಿವಾದ ಹಿನ್ನೆಲೆಯಲ್ಲಿ ಮಾರಕಾಸ್ತ್ರಗಳಿಂದ ಹಲ್ಲೆಯನ್ನು ನಡೆಸಲಾಗಿದೆ. ಜಮೀನು ವಿವಾದದ ಹಿನ್ನೆಲೆಯಲ್ಲಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಲಾಗಿದೆ. ಬಸ್ ಒಳಗೆ ನುಗ್ಗಿ ಹಲ್ಲೆ ಮಾಡಿರುವಂತಹ ಸಹೋದರ. ರಾಮನಗರ ಜಿಲ್ಲೆಯಲ್ಲಿ ಕನಕಪುರ ಬಸ್ ನಿಲ್ದಾಣದಲ್ಲಿ ಈ ಘಟನೆಯಾಗಿರೋದು. ಮಾರೇಗೌಡ ಎಂಬಾತನ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿದ್ದಾರೆ. ಕನಕಪುರ ತಾಲೂಕಿನ ದಿಮ್ಮದಹಳ್ಳಿ ಗ್ರಾಮದ ನಿವಾಸಿ ಸಹೋದರನ ಪುತ್ರ ಆದಿತ್ಯ ಹಾಗೂ ಸಲ್ಮಾನ್ ಎಂಬಾತನಿಂದ ಈ ಕೃತ್ಯ ನಡೆದಿದೆ. ರಕ್ತ ಸಿಕ್ತವಾಗಿ ಬಿದ್ದಿದ್ದಂತ ಮಾರೇಗೌಡ ಆತನನ್ನ ಸದ್ಯ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ತಮ್ಮನ ಮಗನಿಂದ ದೊಡ್ಡಪ್ಪನ ಮೇಲೆ ಇಂಥದ್ದೊಂದು ಹಲ್ಲೆ ಆಗಿರೋದು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಬಸ್ಸಿನ ಒಳಗ ನುಗ್ಗಿ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿರೋದು ನಿಜಕ್ಕೂ ಬೆಚ್ಚು ಬೀಳಿಸ್ತಾ ಇದೆ. ಮಾರೇಗೌಡ ಎಂಬಾತನ ಮೇಲೆ ಹಲ್ಲೆ ಆಗಿರೋದು ಬಸ್ ಒಳಗಡೆ ನುಗ್ಗಿ. ಇದು ಬಸ್ ಒಳಗಿನ ದೃಶ್ಯ ನೋಡಿ, ರಕ್ತ ಸಿಕ್ತವಾಗ ದೇಹ ಹೆಂಗು ಬಿದ್ದಿದೆ. ಪಕ್ಕದಲ್ಲಿ ಡ್ರೈವರು ಕಂಡಕ್ಟರ್ ಕೂಡ ಇದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ರೆ ಅಕ್ಕಪಕ್ಕದಲ್ಲಿದ್ದವ್ರ ಪರಿಸ್ಥಿತಿ ಏನೋ ಗೊತ್ತಿಲ್ಲ. ಸೋದರನ ಪುತ್ರ ಆದಿತ್ಯ ಮತ್ತು ಸಲ್ಮಾನ್ ಎನ್ನುವ ಆ ಇಬ್ಬರಿಂದ ಮಾರೇಗೌಡನ ಮೇಲೆ ಸದ್ಯ ಹಲ್ಲೆ ಆಗಿದೆ. ಸದ್ಯ ಗೊತ್ತಾಗ್ತಿರೋದು ಜಮೀನಿನ ವಿಚಾರವಾಗಿ ಕಿರಿಕಾಗಿತ್ತು, ಹೀಗಾಗಿನೇ ರೊಚ್ಚಿಗೆದ್ದು ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ ಅನ್ನೋದಾಗಿ. ಅದು ಕೂಡ ಎಲ್ಲಿ ಬಸ್ಸು ಒಳಗಡೆ ನುಗ್ಗಿ ಹಲ್ಲೆ ಮಾಡಿರೋದು. ಕಂಪ್ಲೀಟ್ ರಕ್ತಮಯವಾಗಿ ಬಸ್ಸಿನೊಳಗಡೆ ಬಿದ್ದಿದ್ದಾನೆ. ಅಲ್ಲಿ ಬಿದ್ದಿರುವಂತ ವ್ಯಕ್ತಿಯ ಹೆಸರು ಮಾರೇಗೌಡ. ಆತನ ಮೇಲೆ ಹಲ್ಲೆಯಾಗಿರೋದು ರಾಮನಗರದ ಬಸ್ ನಿಲ್ದಾಣದಲ್ಲಾಗಿರೋದು. ತಮ್ಮನ ಮಗನಿಂದ ದೊಡ್ಡಪ್ಪನ ಮೇಲಾಗಿರುವಂತ ಅಟ್ಯಾಕ್ ಇದು. ಭಯ ಹುಟ್ಟಿಸ್ತಾ ಇದೆ ಈ ಘಟನೆ. ಸದ್ಯ ಮಾರೇಗೌಡನನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ ಹೆಚ್ಚಿನ ಚಿಕಿತ್ಸೆಯನ್ನ ಕೊಡೋದಕ್ಕೆ. ಕನಕಪುರ ತಾಲೂಕಿನ ದಿಮ್ಮದಹಳ್ಳಿ ಗ್ರಾಮದ ನಿವಾಸಿಯಾಗಿರ್ತಾರೆ. ಈ ಘಟನೆ ನಡೆದಿರೋದು ರಾಮನಗರ ಜಿಲ್ಲೆಯ ಕನಕಪುರ ಬಸ್ ನಿಲ್ದಾಣದಲ್ಲಿ. ಜನ ಇರುವಂತ ಪ್ರದೇಶ. ಆ ಹೊತ್ತಿನಲ್ಲೇ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ಆದಿತ್ಯ ಮತ್ತು ಸಲ್ಮಾನ್ ಇವರಿಬ್ರು ಕೈಯಲ್ಲೆಲ್ಲ ಮಾರಕಾಸ್ತ್ರಗಳನ್ನ ಹಿಡ್ಕೊಂಡು ಬಸ್ ಒಳಗಡೆ ನುಗ್ಗಿ ದೊಡ್ಡಪ್ಪನ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದಾರೆ. ಅಲ್ಲಿ ಪಕ್ಕದಲ್ಲಿ ಡ್ರೈವರು ಕಂಡಕ್ಟರ್ ಕೂಡ ಇದ್ದಾರೆ. ನೋಡಿ ಯಾವ ರೀತಿಯಾಗಿ ಅಟ್ಯಾಕ್ ಮಾಡಿದ್ದಾರೆ. ಕನಕಪುರದ ಬಸ್ ನಿಲ್ದಾಣದಲ್ಲಿ ಮಾರೇಗೌಡ ಎಂಬಾತವರ ಮೇಲೆ ಹಲ್ಲೆ ನಡೆಸಿರೋದು. ಕನಕಪುರ ತಾಲೂಕಿನ ದಿಮ್ಮದಹಳ್ಳಿ ಗ್ರಾಮದ ನಿವಾಸಿ ಆಗಿರ್ತಾರೆ. ಈ ಹಲ್ಲೆ ಮಾಡಿರೋದು ಬೇರೆ ಯಾರೂ ಅಲ್ಲ, ಅವರ ಮನೆಯವರೇ, ಮನೆಯ ಹುಡುಗಾನೇ, ಸಹೋದರನ ಪುತ್ರ ಆಗಿರ್ತಾನೆ ಆದಿತ್ಯ. ಜೊತೆಯಲ್ಲಿ ಸಲ್ಮಾನ್ ಎಂಬಾತನಿಂದ ಈ ಕೃತ್ಯ ನಡೆದಿರೋದು. ಸದ್ಯ ಮಾರೇಗೌಡ ಏನು ಹಲ್ಲೆಗೊಳಗಾಗಿದ್ದಾರಲ್ಲ, ಅವ್ರನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ.